ಜೀವನದಲ್ಲಿಯೂ ಅವರ ವೃತ್ತಿ, ಅವರ ಮೊದಲನೇ ಚಿತ್ರ, ನನಗೆ ಎರಡನೇ ಚಿತ್ರ ಇರಬಹುದು. ಆದರೆ ಆ ಚಿತ್ರದ ಹಾಡುಗಳು ಇವತ್ತಿಗೂ ಜನಪ್ರಿಯ, ಇವತ್ತಿಗೂ ನಡೆಯುತ್ತೆ. ಇದೆಲ್ಲ ಮೀರಿ ಅವರು ನಿರ್ಗಮಿಸಿರುವ ಹೊತ್ತಿನಲ್ಲಿ ನಾನು ಬಹಳ ನೆನಪು ಮಾಡ್ಕೊಳ್ಳೋವಂಥದ್ದು ಏನು ಅಂದರೆ, ಹಳ್ಳಿಗಾಡಿನ ಪ್ರತಿಭೆಗಳು ಹೀಗೆ ಹಲವಾರು ದಾರಿಗಳಲ್ಲಿ ತಮ್ಮ ಪ್ರತಿಭೆಗಳನ್ನು ವ್ಯಕ್ತಪಡಿಸಲಿಕ್ಕೆ, ಕಷ್ಟಪಡಲಿಕ್ಕೆ, ಪರಿಶ್ರಮ ಪಡಲಿಕ್ಕೆ ಸಾಧ್ಯ, ಅದರಿಂದ ಯಶಸ್ಸು ಸಾಧ್ಯ ಅನ್ನೋದಕ್ಕೆ ಶಿವರಾಮ್ ಅವರ ವ್ಯಕ್ತಿ. ಶಿವರಾಮ್ ಅವರ ನಂತರ ರಾಜಕಾರಣಕ್ಕೆ ಹೋದರು, ಅದು ನನ್ನ ಕ್ಷೇತ್ರ ಅಲ್ಲ. ಆದರೆ ನಟರಾಗಿದ್ದರು. ಅವರ ತಂದೆಯವರು ಕೂಡ ಹಾರ್ಮೋನಿಯಂ ಮಾಸ್ಟರ್ ಆಗಿ ರಂಗಗೀತೆಗಳನ್ನು ಹಾಡ್ತಿದ್ರು, ನಾಟಕ ಕಲಿಸ್ತಿದ್ರು ಅಂತ ಹೇಳ್ತಾಯಿದ್ರು. ಆ ಒಂದು ಅವ್ರಿಗೆ ಆಸಕ್ತಿ ಇತ್ತು ಚಲನಚಿತ್ರದಲ್ಲಿ ಮಾಡಬೇಕು ಅಂತ. ಹಾಗಾಗಿ ಅವರ ಮೊದಲ ಚಿತ್ರ ನನ್ನದಾಯಿತು ಅನ್ನುವಂಥ ಒಂದು ಸಂತೋಷ. ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ, ಅದಕ್ಕೆ ನನ್ನ ಹೃದಯಪೂರ್ವಕವಾದಂತಹ ಒಂದು ಶ್ರದ್ಧಾಂಜಲಿ.
ಸರ್, ಸಿನಿಮಾ ಮುಗಿದ ನಂತರ ನಿಮ್ಮಿಬ್ಬರ ಒಡನಾಟ ಹೇಗಿತ್ತು ಸರ್? ಯಾಕಂದರೆ ಅದು ಬ್ಲಾಕ್ ಬಸ್ಟರ್ ಹಿಟ್ಟು ಸಿನಿಮಾ. ಇವತ್ತಿಗೂ ಆ ಸಿನಿಮಾ ಬಗ್ಗೆ ಮಾತನಾಡ್ತಾರೆ, ಅದ್ರ ಮೇಕಿಂಗ್ ಬಗ್ಗೆ ಮಾತನಾಡ್ತಾರೆ, ಅದರಲ್ಲಿರೋ ಸಸ್ಪೆನ್ಸ್ ಬಗ್ಗೆ ಮಾತಾಡ್ತಾರೆ. ಸೊ ಹೇಗಿತ್ತು ಸರ್ ಅದಾದ ನಂತರ ನಿಮ್ಮ ಅವರಿಬ್ಬರ ಒಡನಾಟ?
ಅದಾದ ನಂತರ ಏನಾಯಿತು ಅಂದರೆ, ನಾನು ಅಮೆರಿಕ ಅಮೆರಿಕ ಚಿತ್ರ ಇತ್ಯಾದಿಗಳು ನಾನು ಪ್ರಾರಂಭ ಮಾಡಿಕೊಂಡಿದ್ದು, ಕೊಟ್ರೇಶಿ ಕನಸು ಮಾಡಿದ್ದು. ಅದಾದ ನಂತರ ಬಹುಶಃ ಶಿವರಾಮ್ ಅವ್ರಿಗೆ ಅವರ ಅಧಿಕಾರಿ ವೃತ್ತಿ ಜೀವನದ ಒತ್ತಡಗಳಿಂದ ಬಿಡುವು ಸಿಗ್ತಿರಲಿಲ್ಲ. ನನಗೆ ನೆನಪಿರೋ ಹಾಗೆ ಬಾನಲ್ಲೇ ಮಧುಚಂದ್ರಕ್ಕೆ ಕೂಡ ಹಲವಾರು ಸ್ಕೆಡ್ಯೂಲ್ಗಳಲ್ಲಿ ಹೇಗಿತ್ತು ಅಂದರೆ, ಶನಿವಾರ ಭಾನುವಾರ ರಜಾ, ಅವ ಶೂಟ್ ಮಾಡಬೇಕು, ಸರ್ಕಾರಿ ರಜಾ, ಎಷ್ಟೋ ಶೆಡ್ಯೂಲ್ಗಳು ಒಂದೇ ದಿನ ಶೆಡ್ಯೂಲ್ ಆಗಿರ್ತಿತ್ತು. ಹಾಗಾಗಿ ಅವ್ರಿಗೂ ಕೂಡ ಚಿತ್ರರಂಗಕ್ಕೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹೀಗಾಗಿ ಅನಂತರ ನಾವು ಚಿತ್ರ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನೋಡಿ, ಒಂದು ವಿಚಿತ್ರ ಏನಂದರೆ, ಎಷ್ಟು ಚಿತ್ರಗಳನ್ನು ನಾವು ಮಾಡ್ತೀವಿ ಸಂಖ್ಯೆ ಮುಖ್ಯ ಅಲ್ಲ. ನಾನು ವಿಜಯ ಭಾಸ್ಕರ್ ಅವ್ರ ಜೊತೆ ಒಂದೇ ಸಿನಿಮಾ, ಇಳೆಯರಾಜ ಅವ್ರ ಜೊತೆ ಒಂದೇ ಸಿನಿಮಾ, ರಾಜ್ಕುಮಾರ್ ಅವರು ನಮ್ಮ ಸಿನಿಮಾಕ್ಕೆ ಹಾಡಿರೋದು ಒಂದೇ ಸಿನಿಮಾ, ಒಂದೇ ಸಿನಿಮಾ. ಆದರೆ ಅದು ಮರೆಯಲಾಗದ ಅನುಭವಗಳು. ಬಾನಲ್ಲೇ ಮಧುಚಂದ್ರಕ್ಕೆ ಶಿವರಾಮ್ ಅವ್ರ ಜೊತೆ ಒಂದೇ ಸಿನಿಮಾ. ತುಂಬ ಕಷ್ಟದಿಂದ ಮಾಡಿದ್ವಿ, ಅನೇಕ ರೀತಿಯ ಕಷ್ಟಗಳು. ಅವ್ರಿಗೆ ರಜಾ ಸಿಕ್ಕಬೇಕು, ಆ ರಜಕ್ಕೆ ಶೆಡ್ಯೂಲ್ ಮಾಡಬೇಕು ಎಲ್ಲರನ್ನೂ. ಆದರೆ ಅವ್ರಿಗೆ ಒಂದು ದೊಡ್ಡ ಅಭಿಮಾನಿ ಬಳಗ ಇತ್ತು. ಒಬ್ಬರು ಊರ್ಮಿಳಾ ಎಂ ಬಾಬು ಅಂತ ಒಬ್ಬರು ನಿರ್ಮಾಪಕಿ ನಮಗೆ ತುಂಬ ಸಹಾಯ ಮಾಡಿದರು. ಆಕೆ ಪ್ರೊಡ್ಯೂಸರ್ ಆಗಿದ್ದರು ಚಿತ್ರಕ್ಕೆ. ಸೊ ನನಗೊಂದೇನು ವಿಶೇಷ ಅನುಭವ ಅಂದರೆ, ನೋಡಿ, ನಾನು ಪರಿಚಯಿಸಿದ ತೆರೆಯ ಮೇಲೆ ಪರಿಚಯಿಸಿದಂಥ ಕಲಾವಿದರಲ್ಲಿ ಇವರು ನಿರ್ಗಮಿಸ್ತಿರ್ತಕ್ಕಂಥ ಎರಡನೇ ಕಲಾವಿದರು. ಇದಕ್ಕೆ ಮುಂಚೆ ಕರಿಬಸವಯ್ಯ ನಾನು ಉಂಡು ಹೋದದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೆ, ಆತನೂ ಒಂದು ದುರಂತದಲ್ಲಿ ತೀರ್ಕೊಂಡ್ಬಿಟ್ರು. ಶಿವರಾಮ್ ಅವರು ಏನಂತಂದರೆ, ಬಹುಶಃ ಅವರು ಸಂಪೂರ್ಣ ಪ್ರಮಾಣದಲ್ಲಿ ಚಿತ್ರರಂಗಕ್ಕೆ ಬಂದಿದ್ದರೆ ಚಿತ್ರರಂಗದಲ್ಲಿ ಅವ್ರ ದಾರಿ ಬೇರೆ ಆಗ್ತಿತ್ತು. ಆದರೆ ಆನಂತರ ರಾಜಕಾರಣಕ್ಕೆ ಹೋದರು, ಅಧಿಕಾರಿಯಾಗಿಯೂ ಕೂಡ ಬೇರೆ ಬೇರೆ ಹುದ್ದೆಗಳಲ್ಲಿರ್ತಾಯಿದ್ರು. ಹೀಗಾಗಿ ಬಹುಮುಖ ಹುಡುಕಾಟದಲ್ಲಿ ಅವರು ಇದ್ದರು. ಅನಂತರ ನಮಗೆ ಇಬ್ಬರಿಗೂ ಒಟ್ಟಿಗೆ ಸೇರಿ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಆದರೆ ಅವರು ಅನೇಕ ಇಂಟರ್ವ್ಯೂಗಳನ್ನು ನೋಡ್ತಾ ಇದ್ದೆ, ಅಲ್ಲೆಲ್ಲ ಕಡೆ ನಮ್ಮ ಚಿತ್ರದ ಬಗ್ಗೆ, ನನ್ನ ಬಗ್ಗೆ ತುಂಬ ಗೌರವದಿಂದ, ಪ್ರೀತಿಯಿಂದ ಮಾತನಾಡಿದ್ದಾರೆ. ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೇನೆ ಈ ಸಂದರ್ಭ.